Biggboss ಮನೆಗೆ ಒಟ್ಟು ಹತ್ತೊಂಬತ್ತು ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದು, ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಆ ಹತ್ತೊಂಬತ್ತು ಸ್ಪರ್ಧಿಗಳು ಯಾರು, ಹಾಗೆ ಅವರು ಯಾವ ಊರಿನವರು ಮತ್ತು ಅವರಿಗೆ ವಯಸ್ಸು ಎಷ್ಟು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೆಯದಾಗಿ ಸ್ಪಂದನಾ ಸೋಮಣ್ಣ. ಗೃಹ ಪ್ರವೇಶ ಹಾಗೂ ಕರಿಮಣಿ ಧಾರಾವಾಹಿಗಳ ಮೂಲಕ ಗುರುತಿಸಿಕೊಂಡಿರುವ ಸ್ಪಂದನಾ ಸೋಮಣ್ಣ ಅವರು ಮೂಲತಃ ಮೈಸೂರಿನವರಾಗಿದ್ದು ಇವರಿಗೆ ಈಗ ಇಪ್ಪತ್ತಾರು ವರ್ಷ ವಯಸ್ಸು. ಎರಡನೆಯದಾಗಿ ನಟ ಅಭಿಷೇಕ್. ಲಕ್ಷಣ ಹಾಗೂ ವಧು ಧಾರಾವಾಹಿ ಮೂಲಕ ಖ್ಯಾತಿ ಗಳಿಸಿರುವ ಅಭಿಷೇಕ್ ಅವರು ಮೂಲತಃ ಬೆಂಗಳೂರಿನವರಾಗಿದ್ದು ಇವರಿಗೆ ಈಗ ಇಪ್ಪತ್ತೊಂಬತ್ತು ವರ್ಷ ವಯಸ್ಸು. ಮೂರನೆಯದಾಗಿ ಅಶ್ವಿನಿ ಗೌಡ. ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಹಾಗೂ ಇಪ್ಪತ್ತೈದಕ್ಕೂ ಹೆಚ್ಚು ಸೀರಿಯಲ್ಗಳಲ್ಲಿ ನಟಿಸುವ ಮೂಲಕ ಖ್ಯಾತಿ ಗಳಿಸಿರುವ ಅಶ್ವಿನಿ ಗೌಡ ಅವರು ರಾಜಕೀಯದಲ್ಲೂ ಸಹ ಗುರುತಿಸಿಕೊಂಡಿದ್ದು ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಹಾಗೆ ಇವರಿಗೆ ಈಗ ನಲವತ್ತೆರಡು ವರ್ಷ ವಯಸ್ಸು. ನಾಲ್ಕನೆಯದಾಗಿ ನಟ ಧ್ರುವಂತ್. ಮುದ್ದು ಲಕ್ಷ್ಮಿ ಧಾರಾವಾಹಿ ಮೂಲಕ ಗುರುತಿಸಿಕೊಂಡಿರುವ ಧ್ರುವಂತ್ ಅವರು ಮೂಲತಃ ಮಂಗಳೂರಿನವರಾಗಿದ್ದು ಇವರಿಗೆ ಈಗ ಮೂವತ್ನಾಲ್ಕು ವರ್ಷ ವಯಸ್ಸು. ಐದನೆಯದಾಗಿ ಕಾವ್ಯ ಶೈವ. ಕೆಂಡಸಂಪಿಗೆ ಧಾರಾವಾಹಿ ಮೂಲಕ ಗುರುತಿಸಿಕೊಂಡಿರುವ ಕಾವ್ಯ ಶೈವ ಅವರು ನಂತರ ಕೊತ್ತಲವಾಡಿ ಎನ್ನುವ ಸಿನಿಮಾದಲ್ಲೂ ಸಹ ನಟಿಸಿದ್ದು ಇವರು ಮೂಲತಃ ಮಂಡ್ಯದವರಾಗಿರುತ್ತಾರೆ. ಹಾಗೆ ಇವರಿಗೆ ಈಗ ಇಪ್ಪತ್ತೇಳು ವರ್ಷ ವಯಸ್ಸು. ಆರನೆಯದಾಗಿ ಗಿಲ್ಲಿ ನಟ. ಕಾಮಿಡಿ ಕಿಲಾಡಿಗಳ ಮೂಲಕ ಗುರುತಿಸಿಕೊಂಡಿರುವ ಗಿಲ್ಲಿ ನಟ ಅವರು ನಂತರ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಭರ್ಜರಿ ಬ್ಯಾಚುಲರ್ಸ್ ಇನ್ನು ಮುಂತಾದ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡಿದ್ದು ಇವರು ಮೂಲತಃ ಮಂಡ್ಯದವರಾಗಿರುತ್ತಾರೆ. ಹಾಗೆ ಇವರಿಗೆ ಈಗ ಮೂವತ್ತೆರಡು ವರ್ಷ ವಯಸ್ಸು. ಏಳನೆಯದಾಗಿ ರಾಶಿಕಾ ಶೆಟ್ಟಿ. ಮನದ ಕಡಲಲ್ಲಿ ಎನ್ನುವ ಸಿನಿಮಾದ ಮೂಲಕ ಗುರುತಿಸಿಕೊಂಡಿರುವ ರಾಶಿಕಾ ಶೆಟ್ಟಿ ಅವರು ಮೂಲತಃ ಮೈಸೂರಿನವರಾಗಿದ್ದು ಇವರಿಗೆ ಈಗ ಇಪ್ಪತ್ತೈದು ವರ್ಷ ವಯಸ್ಸು. ಎಂಟನೆಯದಾಗಿ ಜಾನ್ವಿ. ನ್ಯೂಸ್ ಆಂಕರ್ ಆಗಿದ್ದ ಜಾನ್ವಿ ಅವರು ನಂತರ ನಮ್ಮಮ್ಮ ಸೂಪರ್ ಸ್ಟಾರ್ ಹಾಗೂ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದ ಮೂಲಕ ಗುರುತಿಸಿಕೊಂಡಿದ್ದು ಇವರು ಮೂಲತಃ ಹಾಸನದವರಾಗಿರುತ್ತಾರೆ. ಹಾಗೆ ಇವರಿಗೆ ಈಗ ಮೂವತ್ತೈದು ವರ್ಷ ವಯಸ್ಸು. ಒಂಬತ್ತನೆಯದಾಗಿ ಧನುಷ್ ಗೌಡ. ಗೀತಾ ಧಾರಾವಾಹಿ ಮೂಲಕ ಗುರುತಿಸಿಕೊಂಡಿರುವ ಧನುಷ್ ಅವರು ನಂತರ ನೂರು ಜನ್ಮಕ್ಕೂ ಎನ್ನುವ ಧಾರಾವಾಹಿಯಲ್ಲೂ ಸಹ ನಟಿಸಿದ್ದು ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಇವರಿಗೆ ಈಗ ಮೂವತ್ತು ವರ್ಷ ವಯಸ್ಸು. ಹತ್ತನೆಯದಾಗಿ ಮಂಜು ಭಾಷಿಣಿ. ಸಿಲ್ಲಿಲಲ್ಲಿ ಧಾರಾವಾಹಿ ಮೂಲಕ ಗುರುತಿಸಿಕೊಂಡಿರುವ ಮಂಜು ಭಾಷಿಣಿ ಅವರು ಸದ್ಯ ಪುಟ್ಟಕ್ಕನ ಮಕ್ಕಳು ಎನ್ನುವ ಧಾರಾವಾಹಿಯಲ್ಲೂ ಸಹ ನಟಿಸಿದ್ದು ಇವರು ಮೂಲತಃ ಚಾಮರಾಜನಗರದವರಾಗಿರುತ್ತಾರೆ. ಹಾಗೆ ಇವರಿಗೆ ಈಗ ಐವತ್ತು ವರ್ಷ ವಯಸ್ಸು. ಹನ್ನೊಂದನೆಯದಾಗಿ ಚಂದ್ರಪ್ರಭಾ. ಮಜಾ ಭಾರತ ಹಾಗೂ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದ ಮೂಲಕ ಗುರುತಿಸಿಕೊಂಡಿರುವ ಚಂದ್ರಪ್ರಭಾ ಅವರು ಮೂಲತಃ ಮಂಡ್ಯದವರಾಗಿರುತ್ತಾರೆ. ಹಾಗೆ ಇವರಿಗೆ ಈಗ ಮೂವತ್ತಾರು ವರ್ಷ ವಯಸ್ಸು. ಹನ್ನೆರಡನೆಯದಾಗಿ ಅಶ್ವಿನಿ ಎಸ್ ಎನ್. ಮುದ್ದುಲಕ್ಷ್ಮಿ ಧಾರಾವಾಹಿ ಮೂಲಕ ಗುರುತಿಸಿಕೊಂಡಿರುವ ಅಶ್ವಿನಿ ಅವರು ಸದ್ಯ ಸೂರ್ಯವಂಶಿ ಎನ್ನುವ ಧಾರಾವಾಹಿಯಲ್ಲೂ ಸಹ ನಟಿಸಿದ್ದು ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಇವರಿಗೆ ಈಗ ಇಪ್ಪತ್ತೊಂಬತ್ತು ವರ್ಷ ವಯಸ್ಸು. ಹದಿಮೂರನೆಯದಾಗಿ ಅಮಿತ್ ಪಾವರ್. ಆರ್ಜೆ ಆಗಿರುವ ಅಮಿತ್ ಪಾವರ್ ಅವರು ಮೂಲತಃ ಬೆಂಗಳೂರಿನವರಾಗಿದ್ದು ಇವರಿಗೆ ಈಗ ಮೂವತ್ತು ವರ್ಷ ವಯಸ್ಸು.
ಹದಿನಾಲ್ಕನೆಯದಾಗಿ ಮಾಳು ನಿಪನಾಳ್. ನಾ ಡ್ರೈವರ ಎನ್ನುವ ಹಾಡಿನ ಮೂಲಕ ಖ್ಯಾತಿ ಗಳಿಸಿರುವ ಮಾಳು ಅವರು ಜಾನಪದ ಡಿಜೆ ಹಾಡುಗಳನ್ನು ಹಾಡುವ ಮೂಲಕ ಖ್ಯಾತಿ ಗಳಿಸಿದ್ದು, ಇವರು ಮೂಲತಃ ಬೆಳಗಾವಿಯವರಾಗಿರುತ್ತಾರೆ. ಇನ್ನು ಇವರಿಗೆ ಈಗ ಮೂವತ್ತೆರಡು ವರ್ಷ ವಯಸ್ಸು. ಹದಿನೈದನೆಯದಾಗಿ ರಕ್ಷಿತಾ. ಯೂಟ್ಯೂಬರ್ ಆಗಿರುವ ರಕ್ಷಿತಾ ಅವರು ಮೂಲತಃ ಮುಂಬೈನವರಾಗಿದ್ದು, ಇವರಿಗೆ ಈಗ ಇಪ್ಪತ್ನಾಲ್ಕು ವರ್ಷ ವಯಸ್ಸು. ಹದಿನಾರನೆಯದಾಗಿ ಕರಿಬಸಪ್ಪ. ಬಾಡಿ ಬಿಲ್ಡರ್ ಆಗಿರುವ ಕರಿಬಸಪ್ಪ ಅವರು ಮೂಲತಃ ದಾವಣಗೆರೆಯವರಾಗಿದ್ದು, ಇವರಿಗೆ ಈಗ ಐವತ್ನಾಲ್ಕು ವರ್ಷ ವಯಸ್ಸು. ಹದಿನೇಳನೆಯದಾಗಿ ಮಲ್ಲಮ್ಮ. ಯೂಟ್ಯೂಬರ್ ಆಗಿರುವ ಮಲ್ಲಮ್ಮ ಅವರು ಮೂಲತಃ ಯಾದಗಿರಿಯವರಾಗಿದ್ದು, ಇವರಿಗೆ ಈಗ ಅರವತ್ತೇಳು ವರ್ಷ ವಯಸ್ಸು. ಹದಿನೆಂಟನೆಯದಾಗಿ dog Satish. World number one dog breeder ಎಂದೇ ಖ್ಯಾತಿ ಗಳಿಸಿರುವ ಸತೀಶ್ ಅವರು ಮೂಲತಃ ಬೆಂಗಳೂರಿನವರಾಗಿದ್ದು, ಇವರಿಗೆ ಈಗ ನಲವತ್ತೊಂಬತ್ತು ವರ್ಷ ವಯಸ್ಸು. ಹತ್ತೊಂಬತ್ತನೆಯದಾಗಿ ಕಾಕ್ರೋಚ್ ಸುಧಿ. ವಿಲನ್ ಪಾತ್ರದಲ್ಲಿ ನಟಿಸುವ ಮೂಲಕ ಖ್ಯಾತಿ ಗಳಿಸಿರುವ ಕಾಕ್ರೋಚ್ ಸುಧಿ ಅವರು ಮೂಲತಃ ಮಂಡ್ಯದವರಾಗಿದ್ದು, ಇವರಿಗೆ ಈಗ ನಲವತ್ಮೂರು ವರ್ಷ ವಯಸ್ಸು. ಆದ್ದರಿಂದ ಇವೆಲ್ಲ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಎಂಟ್ರಿ ಕೊಟ್ಟ ಹತ್ತೊಂಬತ್ತು ಸ್ಪರ್ಧಿಗಳು ಯಾರು, ಅವರ ವಯಸ್ಸು ಮತ್ತು ಅವರು ಯಾವ ಊರಿನವರು ಎನ್ನುವ ಇನ್ಫಾರ್ಮೇಶನ್ ಆಗಿದ್ದು, ಇವರಲ್ಲಿ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು ಎನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಯಿತಂದರೆ please like, share and subscribe to my YouTube channel.